I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Until then, nope, a nope, a nope, a nope. Definitely nope, a nope, nope, a nope. Probably never, ever, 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 ever gonna happen. Oh no.
ನಿಮ್ಮ ಹೆಸರೇನು ಸರ್?
ವೆಂಕಟೇಶ್.
ಸರ್, ಈ ದೇವಸ್ಥಾನದ ವಿಶೇಷತೆ ಏನು?
ಇವರು ಒಂದು ಉಟಕನೂರು ತಾತಪ್ಪನವರು ಅಂತೇಳಿ ಒಬ್ಬ ಯಜಮಾನ್ ಮನುಷ್ಯ ಇದ್ದ.
ಹಾಂ ಹಾಂ
ಅವರು ಒಂದು ಆಕಳ ಕಾಯಕಿದ್ದರು.
ಹಾಂ
ಅದರಲ್ಲಿ ಅವರು ಒಂದು ಮೋಟ ಮನುಷ್ಯ ಒಂದು ಲೆಕ್ಕಕ್ಕೆ.
ಹಾಂ
ಅವರು ದನ ಕಾಯಕಿರೋ ಅವ್ರಿಗೆ ಊಟ ಕೂಳು ಅಂಬೋದು ಏನು ಇದಿಲ್ಲ.
ಹಾಂ
ಅಷ್ಟೇ ತನ್ನ ಪಾಡಿಗೆನ ತಾನೊಬ್ಬ ಮನುಷ್ಯ ಅವನು.
ಹಾಂ
ಆ ಒಂದು ಥರ ಒಂಥರ ಮನುಷ್ಯಗೆ ಈ ಐಕಾದ ಅಲ್ಲೇ ಆ ಜಾಗದಲ್ಲಿ ಲಿಂಗಾಯಕರ.
ಹೌದಾ? ಲಿಂಗೈಕ್ಯರಾದ್ರಾ? ಹಾಂ
ಅವತ್ತಿನ ಸಲ ಲಿಂಗಾಯಕರ ಆದ ಕೂಡಲೇ ಈ 360 ಗದಿಗೆಗಳಿದಾವೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಹಾಂ ಹಾಂ
ಎಲ್ಲ ಕಡೆ ಅದಕ್ಕೆ ಆತಂದೇ ಪವಾಡಕ್ಕೆ ಎಲ್ಲ ಸಾಮೂಹಿಕ ಲಗ್ನ ಆಗಲಿ ಯಾವುದಕ್ಕೆ ಆಗಲಿ ಹಂಗೆಲ್ಲ ವಿಶೇಷ ನಡ್ತಿರೋದು.
ಹೌದಾ? ಮಹಾಪ್ರಸಾದ ಇರ್ತೈತಾ ಇಲ್ಲಿ ಕಾರ್ಯಕ್ರಮ?
ಮಹಾಪ್ರಸಾದ ಇರ್ತದೆ ಎಲ್ಲ ಕಡೆ ಏನೆಲ್ಲ ಇರ್ತದೆ.
ಈ ದೇವಸ್ಥಾನದ ಹೆಸರೇನು ಸರ್?
ಶ್ರೀ ಮರಿಲಿಂಗ ಬಸವೇಶ್ವರ ತಾತನವರು, ಉಟಕನೂರು.
ಈ ಎಲ್ಲಿ ಬರ್ತೈತಿ ಇದು? ಗುಟಕ್ನೂರು.
ಹಾಂ, ಉಟಕನೂರು ಮರಿ ಬಸವಲಿಂಗೇಶ್ವರ.
ಹಾಂ, ಇದು ಪ್ರೆಸೆಂಟ್ ಎಲ್ಲಿ ಬರ್ತೈತೆ ರೀ ಇದು?
ಈ ಪ್ರೆಸೆಂಟ್ ಇದು Durga camp.
Durga camp, Durga camp, Raichur district, Maski taluka.
Durga ಕ್ಯಾಂಪಲ್ಲಿ ಇರೋದು ಗದಗೆ ಅವರು ಸ್ಥಳ ಇದು ಮಾಡಿ. ಹಾಂ, ರಾಯಚೂರು ಡಿಸ್ಟಿಕ್ಕು, ಮಸ್ಕಿ ತಾಲೂಕು.
ಟೋಟಲ್ ಎಷ್ಟು ಸಾಮೂಹಿಕ ವಿವಾಹಗಳಿದ್ದಾವೆ ಇಲ್ಲಿ?
ಇಲ್ಲಿ ಸರ್ ಒಂದು 8 ಇದಾವೆ ಅಷ್ಟೇ.
8 ಇದ್ದಾವೆ.
ಹ್ಞೂ sir.
Okay, thank you sir, thank you.
Thank you.
ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್.
ಧನ್ಯವಾದ.